ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಕಿಶೋರ್ಗೆ ರೂಪ ಸಿಕ್ತಾಗ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ದೃಷ್ಟಿ ಅಕ್ಕನ ಇಲ್ಲಿ ದೃಷ್ಟಿ ಅವ್ರಿಗೆ ತೋರ್ಸೋಣ ಅಂತ ಹೇಳಿ ಇಲ್ಲಿ ತುಂಬಾ ಖುಷಿಯಿಂದ ಕಿಶೋರ್ ಕರ್ಕೊ ಬರ್ತಿರ್ತಾರೆ. ಆದ್ರೆ ಇಲ್ಲಿ ರೂಪ ಅವರು ಊಟ ಮಾಡ್ತಿರೋದನ್ನ ನೋಡಿ ತನಗೆ ತುಂಬಾ ಹಸಿವಿರೋ ಕಾರಣ ಇಲ್ಲಿ ರೂಪ ಅವರು ಊಟದ ಕಡೆಗೆ ಹೊರಟೋಗ್ತಾರೆ. ಇಲ್ಲಿ ಕಿಶೋರ್ ದೃಷ್ಟಿಗೆ, ದೃಷ್ಟಿ ನಿಂಗೊಂದ್ ಸರ್ಪ್ರೈಸ್ ಇದೆ ನೋಡು ಅಂತ ಹೇಳಿದಾಗ ಅಲ್ಲಿ ದೃಷ್ಟಿ ಇರೋದೇ ಇಲ್ಲ. ಆಗ ಇಲ್ಲಿ ಕಿಶೋರ್ ಅವರು, ಇಲ್ಲ ದೃಷ್ಟಿ, ಯಾರೋ ಬರ್ತಿದ್ರು ವಯಸ್ಸಾದವ್ರಿಗೂ ನಿಂಗೆ ತೋರ್ಸೋಣ ಅನ್ಕೊಂಡೆ ಅಷ್ಟೇ ಅಂತ ಹೇಳಿ ಕಿಶೋರ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕಿಶೋರ್ ಮನ್ಸಲ್ಲಿ ಅನ್ಕೋತಿರ್ತಾರೆ, ಅವಳನ್ನೇನಾದ್ರೂ ಶರಾವತಿ ನೋಡ್ಬಿಟ್ರೆ ಕುತ್ತಿಗೆ ಹಿಡಿದು ಆಚೆ ತಳ್ಳಿಬಿಡ್ತಾರೆ, ಅದ್ರಲ್ಲೂ ದೃಷ್ಟಿ ಅಕ್ಕ ಅಂತ ಗೊತ್ತಾಗ್ಬಿಟ್ರೆ ಅವ್ಳ ಕತೆ ಮುಗೀತು. ಶರಾವತಿ ಕಣ್ಣಿಗೆ ರೂಪ ಸಿಗೋದಕ್ಕಿಂತ ಮುಂಚೆ ನಾನು ಅವಳನ್ನ ಹುಡುಕಿ ಇಲ್ಲಿ ದೃಷ್ಟಿ ಕೈಲಿ ತಲುಪಿಸ್ಬೇಕು ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ರೂಪ ಅವ್ರನ್ನ ಹುಡುಕ್ತಿರ್ತಾರೆ. ಆಮೇಲೆ ಆ ಕಡೆ ಬಜರಂಗಿ ಅವ್ರು ಬಂದು, ಕಿಶೋರ್ ಅಣ್ಣ ನೀವೇನ್ ಇಲ್ಲಿ ಮಾಡ್ತಾ ಇದ್ದೀರಾ, ಅಲ್ಲಿ ದತ್ತಾಬಾಯಿ ನಿಮ್ಮನ್ನೇ ಕರೀತಿದ್ದಾರೆ ಬನ್ನಿ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಅವ್ರನ್ನ ಬಜರಂಗಿ ಅವರು ಕರ್ಕೊಂಡು ಹೋಗ್ತಾರೆ. ಆ ಕಡೆ ರೂಪ ಅವ್ರಿಗೆ ತುಂಬಾ ಹಸುವಿದ್ದ ಕಾರಣ ಅವರು ಊಟದ ಕಡೆ ಕೂತಿರ್ತಾರೆ. ಇಲ್ಲಿ ರೂಪ ಅವರು ತುಂಬಾ ವಿಚಿತ್ರವಾಗಿರ್ತಾರೆ. ಯಾಕೆಂದ್ರೆ ಅವರು ದುಪಟ್ಟಾನ ತಲೆ ಮೇಲೆ ಕವರ್ ಮಾಡ್ಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ಹರಿದೋಗಿರೋದನ್ನ ನೋಡಿ ಅಕ್ಕಪಕ್ಕ ಜನಗಳು ತುಂಬಾ ವಿಚಿತ್ರವಾಗಿ ಯಾರಿದು ಹುಡುಗಿ ಬಂದ್ ಕೂತ್ಬಿಟ್ಟಿದ್ದಾಳಲ್ಲ ಅಂತ ಇಲ್ಲಿ ಜನಗಳು ರೂಪ ಅವ್ರನ್ನೇ ನೋಡ್ತಿರ್ತಾರೆ. ಆ ಕಡೆ ದೃಷ್ಟಿ ಅವರು ಜನರಿಗೆಲ್ಲ ಊಟನ ಬಡಿಸ್ತಿರ್ತಾರೆ. ಹಾಗೆ ಊಟ ಬಡಿಸ್ತಾ ಇಲ್ಲಿ ದೃಷ್ಟಿ ಅವರು ರೂಪ ಹತ್ರ ಬರ್ತಾರೆ. ಆಗ ದೃಷ್ಟಿ ಅವರು ರೂಪಾಗೆ ಹೇಳ್ತಾರೆ, ಓ ನೀವ್ ಇಲ್ಲೇ ಇದ್ದೀರಾ, ನಾನು ನಿಮ್ಮನ್ನ ಅಲ್ಲೇ ಬಿಟ್ಬಿಟ್ ಬಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಸ್ವಲ್ಪ ತುಂಬಾ ಎಮರ್ಜೆನ್ಸಿ ಇತ್ತು ಅದಕ್ಕೋಸ್ಕರ ನಾನು ಬಂದ್ಬಿಟ್ಟೆ, ನೀವು ನನ್ನನ್ನು ಕಾಪಾಡಿದೀರಾ, ತುಂಬಾ thanks ಅಂತ ಇಲ್ಲಿ ದೃಷ್ಟಿ ರೂಪಾಗೆ ಹೇಳ್ತಾರೆ. ಕೊನೆಗೂ ನೀವು ಸಿಕ್ಕಿದ್ರಲ್ಲ ನಂಗೆ ಅಷ್ಟೇ ಸಾಕು, ಏನ್ ಊಟ ಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರೇ ರೂಪ ಅವ್ರಿಗೆ ಬಡಿಸ್ತಾರೆ. ಇಲ್ಲಿ ದೃಷ್ಟಿ ಅವರು ಊಟ ಬಡಿಸ್ತಿರ್ಬೇಕಾದ್ರೆ ಕೆಳಗಡೆ ಬಂದಾಗ ಒಂದು ಒಡವೆ ಬಿದ್ದೋಗುತ್ತೆ. ಅದನ್ನ ಇಲ್ಲಿ ರೂಪ ಅವರು ಎತ್ಕೊಂಡ್ಬಿಡ್ತಾರೆ. ಮುಖ ಮುಚ್ಕೊಂಡು ಹಾಗೆ ಬೇಗ ಬೇಗ ಊಟನ ಮಾಡ್ತಿರ್ತಾರೆ ಇಲ್ಲಿ ರೂಪ ಅವರು. ಅಷ್ಟೊತ್ತಿಗೆ ಇಲ್ಲಿ ಸೈಲೆಂಟ್ ಅವ್ರು ಬರ್ತಾರೆ. ಏನ್ ದೃಷ್ಟಿ ತಂಗ್ಯವ್ವ, ಏನ್ ಮಾಡ್ತಿದ್ಯಾ ಇಲ್ಲಿ, ಹೋಗಿ ದತ್ತಾಬಾಯಿ ಜೊತೆ ನಿಂತ್ಕೋ, ಸುಮ್ನೆ ಯಾಕೆ ಅಲ್ಲಿ ಇಲ್ಲಿ ಓಡಾಡಿ ದತ್ತಾಬಾಯಿಗೆ ಕೋಪ ಬರ್ಸ್ತೀಯ, ಹೋಗು ತಂಗವ್ವ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿನ ಕಳಿಸ್ತಾರೆ. ಆ ಕಡೆ ದೃಷ್ಟಿ ಅವರು ದೃಷ್ಟಿ ಬಂದಿರೋದನ್ನ ಲೇಟ್ ಆಗಿ ನೆನಪಿಸ್ಕೊಂಡು ದತ್ತ ಅವರು ದೃಷ್ಟಿ ಮೇಲೆ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಕೊನೆಗೂ ಬಂದ್ಲಲ್ಲ ಅವಳು, ಆದ್ರೂ ಅವಳನ್ನ ನಾನು ಸುಮ್ನೆ ಬಿಡಲ್ಲ, ಯಾಕೆಂದ್ರೆ ನಾನು ಅಷ್ಟೆಲ್ಲ ಹೇಳಿದೀನಿ ಅವಳಿಗೆ, ನಮ್ಮ ಅಮ್ಮಂಗೆ ಅವಮಾನ ಆದ್ರೆ ನಾನ್ ಸಹಿಸ್ಕೊಳ್ಳಲ್ಲ ಅಂತ ನನ್ ಮಾತು ಕೇಳಿನೂ ಅವಳು ನನ್ ವಿರುದ್ಧವಾಗಿ ಹೋಗಿದ್ದಾಳೆ. ಅವಳು ಬರ್ಲಿ, ಎಲ್ ಹೋಗಿದ್ಲು ಅಂತ ಕೇಳ್ತೀನಿ, ಅಷ್ಟೆಲ್ಲ ವಾರ್ನಿಂಗ್ ನಾನ್ ಕೊಟ್ಟಿದ್ದೀನಿ, ಅಮ್ಮ ಯಾವ ಸಮಯದಲ್ಲಾದ್ರು ನಿನ್ನನ್ ಕರೀತಾರೆ, ನೀನ್ ಸ್ಟೇಜ್ ಮೇಲೆ ಇರ್ಬೇಕು ಅಂತ ಹೇಳಿದ್ರು ನನ್ ಮಾತನ್ನು ವಿರುದ್ಧವಾಗಿ ಹೋಗಿದ್ಲಲ್ವಾ, ಅವಳು ಬರ್ಲಿ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಕಾಯ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವರು ಹಿಂದೆನೆ ನಿಂತಿರ್ತಾರೆ. ದತ್ತ ಅವ್ರು ಕೇಳ್ತಾರೆ, ಏ ನಿನ್ನ ಅಂತ ಇಲ್ಲಿ ಬೈಯೋದಿಕ್ ಹೋಗ್ತಾರೆ. ಆದ್ರೆ ಅಕ್ಕಪಕ್ಕ ಜನ ನೋಡ್ಕೊಂಡು ಇಲ್ಲಿ ದತ್ತ ಅವರು ಸರಿ, ಎಷ್ಟೆಲ್ಲ ನಿಂಗೆ ಹೇಳೋದು, ಎಲ್ಲೇ ಹೋಗಿದ್ದೆ ನೀನು ಅಂತ ಇಲ್ಲಿ ದತ್ತ ಕೇಳ್ತಾರೆ. ಅಲ್ಲ ದೃಷ್ಟಿ, ನಾನು ನಿಂಗೆ ಅಷ್ಟೊಂದ್ ಚೆನ್ನಾಗಿ ಹೇಳಿದ್ರು ನಮ್ಮ ಮನೆ ಮರ್ಯಾದೆ ಗೌರವ ಹೋಗುವಂತ ಕೆಲ್ಸ ನೀನ್ ಇವತ್ ಮಾಡ್ಬಿಡ್ತಿದ್ದೆ. ನೀನು ಒಂದ್ಸಲಿ ಏನ್ ಅನ್ಕೊಂಡಿದ್ಯೋ ಅದೆಲ್ಲ ನಂಗೆ ಗೊತ್ತಿಲ್ಲ. ಇನ್ನೊಂದ್ಸಲ ನಮ್ ಮನೆಯವ್ರಿಗೆ ಏನಾದ್ರು ಸಣ್ಣ ನೋವಾದ್ರೂ ನಾನು ಸಹಿಸ್ಕೊಳಲ್ಲ. ನಿನ್ಗೆ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ. ಈ ದತ್ತ ಶ್ರೀರಾಮ್ ಪಾಟೀಲ್ ಯಾರು ಅಂತ ನಿಮ್ಗೆ ತಿಳಿಸ್ಬೇಕಾಗುತ್ತೆ ಅಂತ ಇಲ್ಲಿ ದೃಷ್ಟಿಗೆ ದತ್ತ ಅವರು ಕೋಪ ಮಾಡ್ಕೊಂಡು ಹೇಳ್ತಾರೆ. ಆ ಕಡೆ ದೃಷ್ಟಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಹೇಗಪ್ಪ ಹೇಳಿ ನಮ್ ಸಾಹುಕಾರರಿಗೆ ಹೇಮಾ ಅಕ್ಕ ಅವರು ನನ್ನನ್ನ ಆತರ ಲಾಕ್ ಮಾಡಿದ್ರು ಅಂತ ಇವ್ರಿಗೆ ಹೇಗೆ ಹೇಳಿ ನಾನು? ಸ್ವಂತ ಅಕ್ಕನೇ ಈ ತರ ಮಾಡಿದ್ರು ಅಂತ ಹೇಳಿದ್ರೆ ಇವ್ರು ನಂಬ್ತಾರ ಅಂತ ಇಲ್ಲಿ ದೃಷ್ಟಿ ತುಂಬಾ ಬೇಜಾರಲ್ಲಿರ್ತಾರೆ. ಆಗ ದತ್ತ ಹೇಳ್ತಾರೆ, ಏನು ಸುಳ್ಳೆ ಇದ್ಯಾ, ಏನ್ ಸುಳ್ಳೆ ಇಲ್ಲಿ ಅಂತ ಏನಾದ್ರು ಯೋಚನೆ ಮಾಡ್ತಿದ್ಯಾ ದೃಷ್ಟಿ? ನೀನ್ ಏನೇ ಕಾರಣ ಕೊಟ್ರು ನಾನ್ ಅದನ್ನ ಒಪ್ಪಲ್ಲ. ಇದೇ ನಿಂಗೆ ಲಾಸ್ಟ್ ವಾರ್ನಿಂಗ್. ಪದೇ ಪದೇ ಈ ತರ ಆದ್ರೆ ನಾನ್ ಯಾವತ್ತೂ ನಿನ್ನ ಕ್ಷಮಿಸಲ್ಲ ಅಂತ ದತ್ತ ಅವರು ಹೇಳ್ತಾರೆ. ಆಗ ದೃಷ್ಟಿ ಅವರು ತಲೆ ಬಗ್ಗಿಸ್ಕೊಂಡು ಆಯ್ತು ಸಾವುಕಾರೆ ಅಂತ ಹೇಳ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಈ ತರ ಮಾಡೋದ್ರಲ್ಲಿ ಏನ್ ಕಮ್ಮಿ ಇಲ್ಲ ಬಿಡು, ನೀನು ಮಾಡೋದೆಲ್ಲ ಮಾಡ್ಬಿಡ್ತೀಯ, ಆಮೇಲೆ ಯಾವ ತರ ಆಡ್ತೀಯ ಗೊತ್ತಾ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ಚೆನ್ನಾಗಿ ನಾಟಕ ಆಡ್ತೀಯ, ಏನೋ ಮುಗ್ದೆ ತರ ಫೋರ್ಸ್ ಕೊಡ್ತೀಯ ಅಷ್ಟೇ. ಆದ್ರೆ ಅದನ್ನ ನೋಡಿ ಬೇರೆಯವ್ರು ಯಾಮಾರ್ಬೋದು, ಆದ್ರೆ ಯಾವ್ದೇ ಕಾರಣಕ್ಕೂ ಈ ದತ್ತ ನಂಬಲ್ಲ. ಅಲ್ಲಿಗೆ ಸೈಲೆಂಟ್ ಅವರು ಬೈತಾರೆ, ಎಷ್ಟಂತ ಬೈತೀರಾ ನಮ್ ತಂಗಿ ಅವಂಗೆ, ಒಟ್ನಲ್ಲಿ ಒಂದ್ 5-10 ನಿಮಿಷ ಲೇಟ್ ಆಗಿದೆ, ಕೊನೆಗೂ ನನ್ ತಂಗವ್ವ ಬಂದ್ಲಲ್ವಾ ಬಿಡಿ, ಯಾಕ್ ಬೈತೀರಾ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಇಲ್ಲಿ ದೃಷ್ಟಿ ಅವರು ತಲೆ ಅಲ್ಲಾಡ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ದೃಷ್ಟಿ ಅವ್ರಿಗೆ ಮತ್ತೆ ತನ್ನ ಅಕ್ಕ ಆದ ರೂಪ ಅವರು ಸಿಗ್ತಾರೆ. ನಿಮ್ಮಿಂದ ನಮ್ಮ ಮನೆತನದ ಮಾನ ಮರ್ಯಾದೆ ಉಳಿತು, ನಿಮ್ಗೆ ಎಷ್ಟು ನಾನು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ. ನಾನ್ ಈ ಫಂಕ್ಷನ್ಗೆ ಬಂದಿಲ್ಲ ಅಂದ್ರೆ ಈ ಫಂಕ್ಷನ್ ಹಾಳಾಗೋಗ್ತಿತ್ತು, ಆಗ ನಮ್ ಪಾಟೀಲ್ ಮನೆ ಮಾನ ಮರ್ಯಾದೆ ಎಲ್ಲ ಹೋಗ್ತಿತ್ತು ಅಂತ ಹೇಳಿ, ನಿಮ್ಗೆ ಏನಾದ್ರು ಸಹಾಯ ಬೇಕಾದ್ರೆ ಹೇಳಿ, ನಾನ್ ಮಾಡ್ತೀನಿ. ನಾನ್ ಯಾರು ಗೊತ್ತಾ, ದತ್ತ ಶ್ರೀರಾಮ್ ಪಾಟೀಲ್ ಹೆಂಡತಿ, ನಮ್ಮನೆ ಇರೋದು ಬಳ್ಳಾರಿಲಿ, ಇಂಥ ಕಡೆ ಇರೋದು, ನಿಮ್ಗೆ ಏನಾದ್ರು ಸಹಾಯ ಬೇಕಾದ್ರೆ ಬನ್ನಿ ಅಂತ ಇಲ್ಲಿ ದೃಷ್ಟಿ ಅವರು ರೂಪಾಗೆ ಹೇಳ್ತಾರೆ. ಸರಿ ಆಯ್ತು, ಹುಷಾರಾಗಿ ಹೋಗಿ ಅಂತ ಇಲ್ಲಿ ರೂಪ ಅವ್ರನ್ನ ಕಳಿಸಿ ದೃಷ್ಟಿ ಅವರು ಒಳಗಡೆ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶರಾವತಿ ಹಾಗೂ ನೇತ್ರ ಹೇಮ ದೃಷ್ಟಿ ಎದುರುಗಡೆ ಬರ್ತಾರೆ. ಯಾಕೆ ಏನು ಮಾತಾಡ್ತಿಲ್ಲ, ಸುಮ್ನೆ ಇದ್ದೀರಾ, ಯಾಕೆ ನನ್ ಮುಂದೆ ಸೋತೋದೆ ಅಂತ ಏನು ಮಾತ್ ಬರ್ತಿಲ್ವಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಯಾವತ್ತು ದೇವ್ರು ಒಳ್ಳೆಯವ್ರ ಜೊತೆ ಇದ್ದೇ ಇರ್ತಾನೆ ಅಂತ ಇಲ್ಲಿ ದೃಷ್ಟಿ ಅವರು ಶರಾವತಿಗೆ ಬೈತಿರ್ತಾರೆ. ಇನ್ಮೇಲಾದ್ರೂ ಈ ತರ ಕೆಟ್ಟ ಕೆಲಸ ಮಾಡೋದ್ ಬಿಟ್ಟು ಒಳ್ಳೆ ದಾರಿಲಿ ನಡೀರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶರಾವತಿ ಅವ್ರಿಗೆ ತುಂಬಾ ಅವಮಾನ ಆಗುತ್ತೆ. ಈ ಅವಮಾನಕ್ಕೆಲ್ಲ ಕಾರಣ ಹೇಮ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಮಾನೆ ನೋಡ್ತಿರ್ತಾರೆ ಕೋಪದಲ್ಲಿ. ಇಲ್ಲಿ
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.